ಮೇಷರಾಶಿ, ಇಂದು ನಿಮಗೆ ಕಾರ್ಯಕ್ಷೇತ್ರದಲ್ಲಿ ಚುರುಕು ಹೆಚ್ಚಿರ್ತದೆ. ಬಾಕಿ ಉಳಿದ ಕೆಲಸಗಳನ್ನ ಮುಗಿಸಲು ಉತ್ತಮ ದಿನ. ಹಣಕಾಸಿನಲ್ಲಿ ಅನವಶ್ಯಕ ಖರ್ಚಿಗೆ ಎಚ್ಚರಿಕೆ ಅಗತ್ಯ. ಸಂಜೆ ವೇಳೆ ಮನಸ್ಸಿಗೆ ನೆಮ್ಮದಿ ದೊರೆಯುತ್ತದೆ. ಅದೃಷ್ಟದ ಸಂಖ್ಯೆ ಒಂಬತ್ತು. ವೃಷಭ ರಾಶಿ, ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಮುಂದುವರಿಯುವಿರಿ. ಉದ್ಯೋಗದಲ್ಲಿ ನಿಮ್ಮ ಮಾತಿಗೆ ಮೌಲ್ಯ ಸಿಗುತ್ತದೆ. ಹಣಕಾಸಿನ ಸ್ಥಿತಿ ಸ್ಥಿರವಾಗಿರುತ್ತದೆ. ಆರೋಗ್ಯದಲ್ಲಿ ಆಹಾರ ನಿಯಮ ಪಾಲನೆ ಮುಖ್ಯ. ಅದೃಷ್ಟದ ಸಂಖ್ಯೆ ಆರು. ಮಿಥುನ ರಾಶಿ, ಸಂವಹನ ಶಕ್ತಿ ಹೆಚ್ಚಿರುವ ದಿನ. ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿ ಸಿಗಬಹುದು. ಹಣಕಾಸಿನಲ್ಲಿ ಸಣ್ಣ ಏರಿಳಿತ ಕಂಡು ಬರ್ತದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಅದೃಷ್ಟದ ಸಂಖ್ಯೆ ಐದು. ಕರ್ಕಾಟಕ ರಾಶಿ, ಮನಸ್ಸು ಸ್ವಲ್ಪ ಅಶಾಂತವಾಗಿದ್ರೂ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ಹಳೆಯ ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ ಇದೆ. ಕುಟುಂಬದ ಬೆಂಬಲ ಲಭಿಸ್ತದೆ. ಆರೋಗ್ಯದಲ್ಲಿ ಆಹಾರ ಎಚ್ಚರಿಕೆ ಅಗತ್ಯ. ಅದೃಷ್ಟದ ಸಂಖ್ಯೆ ಎರಡು. ಸಿಂಹರಾಶಿ, ನಾಯಕತ್ವ ಗುಣಗಳು ಮೆರೆದಾಡುವ ದಿನ. ಉದ್ಯೋಗದಲ್ಲಿ ಮೇಲಧಿಕಾರಿಗಳ ಮೆಚ್ಚುಗೆ ದೊರೆಯುತ್ತದೆ. ಹಣಕಾಸಿನಲ್ಲಿ ಲಾಭ ಕಂಡು ಬರ್ತದೆ. ಆರೋಗ್ಯ ಉತ್ತಮವಾಗಿರ್ತದೆ. ಅದೃಷ್ಟದ ಸಂಖ್ಯೆ ಒಂದು. ಕನ್ಯಾ ರಾಶಿ, ಕಾರ್ಯಗಳಲ್ಲಿ ಕ್ರಮಬದ್ಧತೆ ಅಗತ್ಯ. ಸಣ್ಣ ತಪ್ಪುಗಳಿಗೆ ಎಚ್ಚರಿಕೆ ವಹಿಸಬೇಕು. ಹಣಕಾಸಿನಲ್ಲಿ ಉಳಿತಾಯದತ್ತ ಗಮನ ಹರಿಸುವಿರಿ. ಯೋಗ ಅಥವಾ ಧ್ಯಾನ ಸಹಾಯಕ. ಅದೃಷ್ಟದ ಸಂಖ್ಯೆ ನಾಲ್ಕು. ತುಲಾರಾಶಿ, ಸಮತೋಲನ ಕಾಯ್ದುಕೊಳ್ಳುವ ದಿನ. ಉದ್ಯೋಗದಲ್ಲಿ ಹೊಸ ಅವಕಾಶಗಳ ಸೂಚನೆ ಇದೆ. ಹಣಕಾಸಿನಲ್ಲಿ ಅನಿರೀಕ್ಷಿತ ಖರ್ಚು ಸಾಧ್ಯ. ದಾಂಪತ್ಯದಲ್ಲಿ ಸೌಹಾರ್ದತೆ ಹೆಚ್ಚಾಗ್ತದೆ. ಅದೃಷ್ಟದ ಸಂಖ್ಯೆ ಆರು. ವೃಶ್ಚಿಕ ರಾಶಿ, ಗಂಭೀರ ಚಿಂತನೆ ಹೆಚ್ಚಿರುವ ದಿನ. ಹೂಡಿಕೆ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ. ಕುಟುಂಬದಲ್ಲಿ ಹಿರಿಯರ ಸಲಹೆ ಸಹಾಯಕವಾಗ್ತದೆ. ಆರೋಗ್ಯದಲ್ಲಿ ಕೋಪ ನಿಯಂತ್ರಣ ಮುಖ್ಯ. ಅದೃಷ್ಟದ ಸಂಖ್ಯೆ ಎಂಟು. ಧನುರಾಶಿ, ಪ್ರಯಾಣ ಮತ್ತು ಹೊಸ ಕಲಿಕೆಗೆ ಅವಕಾಶ ಸಿಗುತ್ತದೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಗಮನ ಹೆಚ್ಚಾಗ್ತದೆ. ಹಣಕಾಸು ಸ್ಥಿರವಾಗಿರ್ತದೆ. ಕುಟುಂಬದಲ್ಲಿ ಸಂತೋಷ ಹೆಚ್ಚಾಗ್ತದೆ. ಅದೃಷ್ಟದ ಸಂಖ್ಯೆ ಮೂರು. ಮಕರ ರಾಶಿ, ಜವಾಬ್ದಾರಿಗಳು ಹೆಚ್ಚಾದರೂ ಸಮರ್ಥವಾಗಿ ನಿರ್ವಹಿಸುವಿರಿ. ಶ್ರಮಕ್ಕೆ ತಕ್ಕ ಫಲ ದೊರೆಯುತ್ತದೆ. ಹಣಕಾಸಿನಲ್ಲಿ ನಿಧಾನಗತಿ ಇದ್ರೂ ಭದ್ರತೆ ಇರುತ್ತದೆ. ಅದೃಷ್ಟದ ಸಂಖ್ಯೆ ಹತ್ತು. ಕುಂಭರಾಶಿ, ಹೊಸ ಆಲೋಚನೆಗಳು ಮೂಡುವ ದಿನ. ಉದ್ಯೋಗದಲ್ಲಿ ವಿಭಿನ್ನ ಕೆಲಸದ ಅವಕಾಶ ಸಿಗ್ತದೆ. ಹಣಕಾಸಿನಲ್ಲಿ ಅನಿರೀಕ್ಷಿತ ಆದಾಯ ಸಾಧ್ಯ. ಆರೋಗ್ಯದಲ್ಲಿ ನಿದ್ರೆಗೆ ಗಮನ ಕೊಡಿ. ಅದೃಷ್ಟದ ಸಂಖ್ಯೆ ಹನ್ನೊಂದು. ಮೀನರಾಶಿ, ಭಾವನಾತ್ಮಕತೆ ಹೆಚ್ಚಿರುವ ದಿನ. ಸೃಜನಾತ್ಮಕ ಕೆಲಸಗಳು ಯಶಸ್ಸನ್ನು ನೀಡುತ್ತದೆ. ಹಣಕಾಸಿನಲ್ಲಿ ಖರ್ಚು ನಿಯಂತ್ರಣ ಅಗತ್ಯ. ಧ್ಯಾನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಅದೃಷ್ಟದ ಸಂಖ್ಯೆ ಏಳು.